ಎಲ್ಲರಿಗೂ ಇದೇ ಥರ ಕೊಟ್ಬಿಟ್ರೆ ಹಾಸ್ಪಿಟ್ಲ್ಗಳೆಲ್ಲ ಮುಚ್ಕೊಂಡು ಹೋಗ್ಬಿಡ್ಬೇಕಾ ಅಂತ ಹೇಗೆ?
ಹಂಗಂತಲ್ಲ ನಾನು ಹೇಳೋದು. ಈಗ ಫಾರ್ ಎಕ್ಸಾಂಪಲು ವರ್ಷಕ್ಕೊಂದು 5-6 ಸತಿ ಡಾಕ್ಟರ್ ತಾಗ ಹೋಗ್ತಿದ್ರೆ ಅಂದ್ಕೊಳ್ಳಿ, ಅದು ಒಂದು ಸತಿಗೆ ಬರ್ಬೋದು.
ಎಲ್ಲ ಕಾಯಿಲೆಗೂ ಇಲ್ಲೇ ಇದೆ ಅಂದಮೇಲೆ. ಹಾಂ ಹಾಂ
ನೀವು ಫ್ರೀಕ್ವೆಂಟಾಗಿ ಡಾಕ್ಟರ್ ಡಿಪೆಂಡೆನ್ಸಿ, ಮೆಡಿಕಲ್ ಡಿಪೆಂಡೆನ್ಸಿ ಕಡಿಮೆ ಆಗುತ್ತೆ.
ಹ್ಞೂ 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 ಹ್ಞೂ
ಫಾರ್ ಎಕ್ಸಾಂಪಲ್, ಒಂದು ಲೂಸ್ ಮೋಷನ್ ಆಯ್ತು ಅಂದ್ಕೊಳ್ಳಿ, ನೀವು ಏನು ಮಾಡ್ತೀರಾ?
ಹ್ಞೂ ಹ್ಞೂ
ಎಲ್ಡೋಫರ್ ತೊಗೋತೀರಾ, ಯಾವುದೊಂದು ಸಮ್ ಮೆಡಿಸಿನ್ ತೊಗೋತೀರಾ.
ಹೌದು ಹೌದು, ಖಂಡಿತ. ಹಾಂ.
ಬಟ್ ಅದೇ ಕಲರ್ ಥೆರಪಿ ಬುಕ್ ನಿಮ್ಮಲ್ಲಿದ್ದರೆ ಸ್ವಲ್ಪ ಅರ್ಶಿನ ನೀವು ಇಂಟೆಸ್ಟೈನ್ ರಿಫ್ಲೆಕ್ಸಿಗೆ ಹಚ್ಚಿದರೆ ಒಂದು ಅರ್ಧ ಗಂಟೆ ಒಳಗಡೆ ಸ್ಟಾಪ್ ಆಗುತ್ತೆ.
ಹ್ಞೂ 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 ಓಕೆ, S.
ಲೈಕ್ that ಎಲ್ಲದಕ್ಕೂ ಎಲ್ಲದನ್ನು ಮೆಡಿಸಿನ್ ಬಿಡು ಅಂತ ಹೇಳ್ತಾ ಇಲ್ಲ ನಾನು.
ಹ್ಞೂ ಹ್ಞೂ
ತುಂಬ ಅವಶ್ಯಕತೆ ಇರೋ ಮೆಡಿಸಿನ್ ಮಾತ್ರ ಅದನ್ನು ಮಿನಿಮಲ್ ಆಗಿ ತೊಗೊಂಡು ಮ್ಯಾಕ್ಸಿಮಮ್ ಮೆಡಿಸಿನ್ನ ನೀವು ಅವಾಯ್ಡ್ ಮಾಡ್ಬೋದು.
ಹ್ಞೂ ಎಸ್. ಈಗ ರೆಗ್ಯುಲರಾಗಿ ಡೈಲಿ ಮನೆಯಲ್ಲಿ ಶೀತ, ನೆಗಡಿ, ಬೆನ್ನು ನೋವು, ಕಣ್ಣು ನೋವು, ತಲೆ ಇವೆಲ್ಲದಕ್ಕೂ ಎಲ್ಲ ಅವಾಯ್ಡ್ ಆಗೋಗ್ಬಿಡುತ್ತೆ.
ಅದೆಲ್ಲದನ್ನು ಅವಾಯ್ಡ್ ಮಾಡ್ಬೋದು. ಹೌದು.
ಸೊ ಇದ್ರ ಬೆಲೆ ಜಾಸ್ತಿ ಆಯಿತು ಅಂತ ಅನ್ಸಲ್ವಾ, ಅಥವಾ ಆರೋಗ್ಯನೇ ಜಾಸ್ತಿ ಇದೆ ಅಂತ ಹೇಳ್ತೀರಾ, ಹೇಗೆ ಹೇಳ್ತೀರಾ?
ಅಲ್ಲ, ನೀವು ಒಂದು ಸತಿ ಡಾಕ್ಟ್ರ್ ತಗೋದ್ರೆ 3-4 ಸಾವಿರ ರೂಪಾಯಿ ಖರ್ಚಾಗುತ್ತೆ.
ಹ್ಞೂ
X-ray, scanning, blood test, medicine, doctor fees ಎಲ್ಲ ಸೇರಿದರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇದು ನೀವು 50 ವರ್ಷ ಯೂಸ್ ಮಾಡ್ಬೋದು, 2-3 ಜನ್ರೇಷನ್ನು ಯೂಸ್ ಮಾಡ್ಬೋದು, ಎಲ್ಲರೂ ಯೂಸ್ ಮಾಡ್ಬೋದು.
ಹ್ಞೂ ಅದು ಎಲ್ಲರೂ ಯೂಸ್ ಮಾಡ್ಬೋದು. ಹ್ಞೂ ಹ್ಞೂ
ನೀವೊಂದಲ್ಲ, ನಿಮ್ಮ ಪಕ್ಕದ ಮನೆಯವ್ರಿಗೂ ನೀವು ಪ್ರಾಕ್ಟೀಸ್ ಮಾಡ್ಬೋದು.
ಓಕೆ.
ಸೊ ನೀವು ಕೊಡೋ ಫೀಸ್ ಇದೇನಿದೆ ಅಲ್ವಾ, ಈ ಒನ್ ಟೈಮ್ ಫೀಯಲ್ಲಿ ನಿಮಗೆ ಲೈಫ್ ಲಾಂಗ್ ಅಸಿಸ್ಟೆನ್ಸ್ ಸಿಗುತ್ತೆ.
ಹ್ಞೂ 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 S.
ಹಾಗಾಗಿ it's not at all. Just imagine ಮಾಡ್ಕೊಳ್ಳಿ, ಮನೇಲಿ ನಿಮ್ಮ ಮಗು ಊಟ ಮಾಡ್ತಾಯಿಲ್ಲ, ಒಂದು ಗಂಟೆ ಟ್ರೈ ಮಾಡ್ತಾಯಿದ್ದೀರಾ, ಇಷ್ಟಿಷ್ಟೇ ಇಷ್ಟಿಷ್ಟೇ ತಿಂತಿದ್ದೆ, ಆಟ ಮಾಡ್ತಿದ್ದಾನೆ.
ಹ್ಞೂ ಹೌದು, ಹಠ ಮಾಡ್ತಾ ಇದೆ, ಊಟ ಮಾಡ್ತಿಲ್ಲ. ಹಾಂ.
ಇದರಲ್ಲಿರೋ ಒಂದು ಪ್ರೋಟೋಕಾಲ್ ಯೂಸ್ ಮಾಡಿಬಿಟ್ಟು ಒಂದು ವಾರ ಅಪ್ಲೈ ಮಾಡಿದ್ಮೇಲೆ ಅವನೇ ಊಟ ಕೊಡಮ್ಮ ಅಂತ ಕೇಳ್ತಾನೆ.
ಹ್ಞೂ
ಅವಾಗ ಬೆಲೆ ಅದಕ್ಕೆ ಬೆಲೆ ಕಟ್ಟೋಕ್ಕಾಗತ್ತಾ?
ಕರೆಕ್ಟ್. ಅಂದರೆ ಆ ಹುಡುಗ ಹಶು ಶುರು ಆಗುತ್ತೆ, ಈ ಬಣ್ಣದಲ್ಲೇ ಹಶುನು ಕೂಡ ಕೊಡುತ್ತೆ.
ಎಸ್, ಹಸು ಪಕ್ಕ. ನಾನು ಕೊಟ್ಟಿರೋ ಪ್ರೋಟೋಕಾಲ್ ಇಂಡೈಜೆಷನ್ನು, ಲಾಸ್ ಆಫ್ ಹೆಪಟೈಟ್ ಅಂತ ಪ್ರೋಟೋಕಾಲ್ಸ್ ಇದೆ.
ಹ್ಞೂ ಹ್ಞೂ
ಮಗು ಆಗಿರ್ಬೋದು, ದೊಡ್ಡವರಾಗಿರ್ಬೋದು, ಟ್ರೈ ಮಾಡಿ.
ಹ್ಞೂ ಹ್ಞೂ
ನಾನು ಹೇಳೋದು ವೆರಿ ಕ್ಲಿಯರು. ವಿತಿನ್ 1 ವೀಕಲ್ಲಿ ನಿಮ್ಮ ಎಸಿಡಿಟಿ ಇರ್ಬೋದು, ಇಂಡೈಜೆಷನ್ ಇರ್ಬೋದು, ವಾಮಿಟಿಂಗ್ ಸೆನ್ಸೇಷನ್ ಇರ್ಬೋದು, ಎಲ್ಲ ಕ್ಲಿಯರ್ ಆಗಿಬಿಟ್ಟು ಹಸು ರೀಗೇನಾಗುತ್ತೆ.
ಹ್ಞೂ
ಅದಕ್ಕೆ ನೀವು 10,000 ಮೆಡಿಸಿನ್ ತಗೊಂಡ್ರೂ ಆಗಲ್ಲ ಹೊರಗಡೆ.
ಕರೆಕ್ಟ್. ಅವಾಗ ಅವಾಗ ಮಾಡ್ತಾನೆ ಇರಬೇಕಾಗತ್ತೆ ಅದನ್ನು.
ಅಷ್ಟೇ. ಈ ಕಲರ್ ಥೆರಪಿನ ಬಳಸ್ಬೋದು.
ಸೊ ಆ ಥರ ಬಂದಾಗಲೂ ಕೂಡ ಬಣ್ಣಗಳು ಬಳಸ್ಕೊಂಡ್ರೆ ಸಾಕು. ಎಸ್. ಸೊ ಇದು ನಾನು ಅವಾಗಲೇ ಹೇಳಿದೆ, ಇದು ಆರೋಗ್ಯದ ಮಹಾನ್ ಗ್ರಂಥ ಅಂತಲೂ ಕೂಡ ಹೇಳಿದೆ. 2026ರಲ್ಲಿ ಹೊಸದಾಗಿ ಆವಿಷ್ಕಾರ ಮಾಡಿಬಿಟ್ಟಿರುವಂಥ ಡಾಕ್ಟರ್ ಬಸವರಾಜ್ ಅವರು ಇದು ಎಷ್ಟು ದಿನಗಳ ನಿದ್ದೆಗೆಟ್ಟು, ಹಬ್ಬಗಳನ್ನು ಬಿಟ್ಟು, ತಮ್ಮ ಸಂತೋಷನೂ ಕೂಡ ಬಿಟ್ಟು ಬರೀ ಜನಗಳಿಗೆ ಆರೋಗ್ಯನ ಕೊಡಬೇಕು ಅಂತ ಈ ಗ್ರಂಥವನ್ನು ಬಿಟ್ಟಿದ್ರು. ಇದು ಜನಗಳು ಉಪಯೋಗಿಸ್ಕೊಂಡ್ರೆ ಅದಕ್ಕಿಂತ ಸಂಭ್ರಮ, ಅದಕ್ಕಿಂತ ಖುಷಿ ಇನ್ಯಾವುದೂ ಇಲ್ಲ ಡಾಕ್ಟರ್ ಬಸವರಾಜ್ ಅವರಿಗೆ. ಇದು ಎರಡನೇ ಆವೃತ್ತಿ. ಹಾಗೆ ಮಾತಾಡ್ತಾ ಆಗಲೇ ಹೇಳಿದ್ವಿ, 3000 ಜನಕ್ಕೆ ಫ್ರೀ ಇದೆ, 1000 ಜನಕ್ಕೆ ಫ್ರೀ ಕ್ಲಾಸಸ್ ಮುಗೀತು. ಇನ್ನು 2000 ಜನಕ್ಕೆ ಮಾತ್ರ ಬಾಕಿ ಇದೆ. ಈ ಬುಕ್ ತೊಗೊಂಡ್ರೆ
ಇಲ್ಲ, 2000 ಜನ ಬುಕ್ ಆಗಿದೆ.
ಬುಕ್ ಆಗೋಗ್ಬಿಟ್ಟಿದೆ ಇಷ್ಟು ಫಾಸ್ಟಾಗಿ ಸರ್.
ಎಸ್ ಎಸ್
ಅಂದರೆ ಪ್ರತಿ ಮನೆಯವರು ರೀಚ್ ಆಗ್ತಿದೆ ಬೇಗ ಅಂತ.
ಎಸ್, ರೀಚ್ ಆಗ್ತಿದೆ. ನಾವು ಬುಕ್ ರಿಲೀಸ್ ಮಾಡಿರೋದು.
ಇನ್ನು ಮತ್ತೆ ಬೇಕು ಅಂದ್ರೆ ಏನು ಮಾಡಿ ಸರ್ ಅವರು?
ಇದು wrightnews.